ಭಾರತಕ್ಕೆ ಇಂಡಿಯಾ ಪಾಕಿಸ್ತಾನ್ ಬಿಗ್ ಬಾಸ್ಗೆ ಗಿಲ್ಲಿ ನಟ ಹಾಗೂ ಅಶ್ವಿನಿ ಗೌಡ. ಪಾಕಿಸ್ತಾನ್ ಇಂಡಿಯಾ ಮ್ಯಾಚ್ ಥರ ಇಲ್ಲಿ ಕಾದಾಟ ನಡೆದಿದೆ. ಆದರೆ ಅದರಲ್ಲಿ ಗೆದ್ದಿರುವಂಥದ್ದು ಗಿಲ್ಲಿ ನಟ, ಆದರೆ ಸೋತಿರುವಂಥದ್ದು ಅಶ್ವಿನಿ ಗೌಡ ಅಂತಲೇ ಹೇಳ್ಬೋದು. ಐದನೇ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಗಿಲ್ಲಿ ನಟ ಮೊದಲನೇ ಸ್ಥಾನದಲ್ಲಿದ್ದರೆ ಅಶ್ವಿನಿ ಗೌಡ ಅವರವರು ಕೇವಲ ಒಂದು ಪರ್ಸೆಂಟ್ ಮತಗಳನ್ನು ಪಡೆದು ಕೆಳಮಟ್ಟದಲ್ಲಿ ಅರವತ್ತೆಂಟು ಸ್ಥಾನಗಳಲ್ಲಿ ಪಡೆದಿರುವಂಥ ಗಿಲ್ಲಿ ನಟರವರು ಮೊದಲನೇ ಸ್ಥಾನದಲ್ಲಿದ್ದು, ಅವರು ಯಾವಾಗಲೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದರೆ ಟಾಪಲ್ಲೇ ಇರ್ತಾ ಇದ್ದಾರೆ ಅನ್ನುವಂಥ ವಿಷಯವನ್ನು ನೀವು ಗಮನಿಸಬೇಕಾಗುತ್ತೆ. ಈ ಮೇನ್ ಪಾಯಿಂಟ್ ಗಿಲ್ಲಿ ನಟರವರಿಗೆ ಮೈನಸ್ ಆಗಿ ಪರಿಗಣಿಸಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಶ್ವಿನಿ ಗೌಡ ಹಾಗೂ ರಿಷಿ ಗೌಡರವರು ಈ ಗಿಲ್ಲಿ ನಟರ ಮೇಲೆ ಟಾರ್ಗೆಟ್ ಮಾಡಿ ಅವರಿಗೆ ವಾರದಲ್ಲಿ ಅತ್ಯಂತ ಕಳಪೆ ನೀಡಲಿಕ್ಕೆ ಟ್ರೈ ಮಾಡ್ತಾರೆ. ಮನೆಯಲ್ಲಿರುವಂಥ ಎಲ್ರಿಗೂ ಕಳಪೆ ನೀಡಲಿಕ್ಕೆ ಹೇಳ್ತಾರೆ, ಆದರೆ ಯಾರು ಮಾತು ಕೇಳಿರಲ್ಲ. ಅದು ಟರ್ನ್ ಆಗಿ ಅದು ಧ್ರುವಂತರ ಮೇಲೆ ಬೀಳುತ್ತೆ. ಈ ವಾರದಲ್ಲಿ ಅತ್ಯಂತ ಕಳಪೆಯನ್ನು ಧ್ರುವಂತ್ರವರು ಪಡಿತಾರೆ. ಈ ಗಿಲ್ಲಿ ನಟರವರ ಅದೃಷ್ಟ ಅಂತಲೇ ಹೇಳ್ಬೋದು. ಅದೆಲ್ಲ ದುರದೃಷ್ಟ ಅಂದರೆ ಧ್ರುವಂತ್ ಅವ್ರದ್ದು. ಗಿಲ್ಲಿ ನಟ ಕಳಪೆ ತಗೊಳ್ಕೊಳ್ಳೋಕೆ ಹೋಗಿ ಧ್ರುವಂತ್ ಅವರು ಕಳಪೆಗಳನ್ನು ತಗೊಂಡು ಜೈಲ್ ಸೇರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಈ ವಾರದಲ್ಲಿ ಅತ್ಯಂತ ಕುತೂಹಲ ಘಟ್ಟ ಮುಟ್ಟಿರುತ್ತೆ. ಗಿಲ್ಲಿ ನಟರನ್ನು ತುಳಿಯುವಂಥ ಎಲ್ಲ ಪ್ಲ್ಯಾನ್ಗಳು ಫೇಲ್ ಆಗಿರುತ್ತೆ. ಅದೇ ರೀತಿಯಾಗಿ ಅಶ್ವಿನಿ ಗೌಡರವರು ಕೂಡ ಏನೋ ಮಾಡಲಿಕ್ಕೆ ಹೋಗಿ ಗಿಲ್ಲಿ ನಟರನ್ನು ತುಳಿಲಿಕ್ಕೆ ಹೋಗಿ ಈ ವಾರದಲ್ಲಿ ಅತ್ಯಂತ ಕಳಪೆ ಮತಗಳನ್ನು ಪಡೆದಿರುವಂಥ ಅಶ್ವಿನಿ ಗೌಡರವರು ಮನೆ ಸೇರಲಿಕ್ಕೆ ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ ಮನೆ ಸೇರ್ತಾರೆ, ಗಂಟು ಮೂಟೆಯನ್ನು ಕಟ್ತಾರೆ. ಅವರ ದೌರ್ಜನ್ಯ, ಗೂಂಡಾಗಿರಿ, ಅವರ ಎಲ್ಲ ಡಾಂಬಿಕತೆ ಮುಗಿದೋಗುತ್ತೆ, ಅವರ ಡ್ರಾಮಾಸ್ಟಿಕ್ ಮುಗಿದೋಗುತ್ತೆ. ಕಿಚ್ಚ ಸುದೀಪ್ ಅವರು ಇವತ್ತು ಅಶ್ವಿನಿ ಗೌಡರವರಿಗೆ ಗೇಟ್ ಪಾಸ್ ಕೊಡ್ತಾರೆ. ಅಲ್ಲಿವರೆಗೆ ಈ ವಿಡಿಯೋನ ನೋಡ್ತಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.